ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರುತ್ತೆ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಎದ್ದು ದೋಸೆ ಮಾಡ್ತಾ ಇದ್ದೀನಿ. ದೋಸೆಗೆ ಕಾಯಿ ಚಟ್ನಿ ಮಾಡಬೇಕು, ಬಟ್ ನನ್ನ ಮಗಳಿಗೆ ಒಂದು ದೋಸೆ ಮಾಡಿಕೊಟ್ಬಿಡೋಣ, ಆಮೇಲೆ ನನಗೆ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ದೋಸೆ ಮಾಡ್ತಿದ್ದೀನಿ ಫ್ರೆಂಡ್ಸ್. ತಿಂತೀಯ ಮುದ್ದು ದೋಸೆ? ದೋಸೆ ತಿಂತೀಯಾ? ಓಕೆ ಫ್ರೆಂಡ್ಸ್, ಎದ್ದಿದ್ದೀವಿ, ದೋಸೆ ಮಾಡ್ತಾ ಇದ್ದೀನಿ, ಕಾಯಿ ಚಟ್ನಿ ಮಾಡ್ಕೋಬೇಕು. ಚಳಿ ಫ್ರೆಂಡ್ಸ್, ಯಾವ್ದು ಅಷ್ಟು ಬಿಸಿಲು ಬಂದ್ರು ನಮ್ಮ ಮನೆ ಕಡೆಗೆ ಸ್ವಲ್ಪ ಈ ಕಡೆಯಿಂದ ಸ್ವಲ್ಪ ಇದು ಬರುತ್ತೆ, ನೆರಳು ಬರುತ್ತೆ. ಸೊ ಹಂಗಾಗಿ ಚಳಿ. ಇಲ್ಲಿ ನೋಡಿ ಪಿಂಪಲ್ ಆಗ್ತಿದೆ ನನ್ನ ಫೇಸಲ್ಲಿ. ಏನು ಫ್ರೆಂಡ್ಸ್ ಈ ಫೇಸು ಪಿಂಪಲ್ ಆಗ್ತಿರುತ್ತೆ, ಹೋಗ್ತಿರುತ್ತೆ, ಆಗ್ತಿರುತ್ತೆ, ಹೋಗ್ತಿರುತ್ತೆ. ನೋಡಿ ಮತ್ತೆ ಪಿಂಪಲ್, ಇವೆಲ್ಲ ಪಿಂಪಲ್ ಮಾರ್ಕು ಫ್ರೆಂಡ್ಸ್. ನೋಡಿ ಹೆಂಗ್ ಕಾಣಿಸ್ತಿದೆ ಅಂತ ಪಿಂಪಲ್ ಮಾರ್ಕು. ಅಬ್ಬ ದೋಸೆ ಇಕ್ಕಂತಿದ್ದು ಕಾಳಿದೆ ಅವರೆಕಾಯಿ, ಅವರೆಕಾಯಿ ಸುಲಿದಿಡ್ಬೇಕು ಫ್ರೆಂಡ್ಸ್. ಅವರೆಕಾಯಿ ಸುಲಿದಿಟ್ಟು ಇವತ್ತಿನ ದಿನ ಸ್ಟಾರ್ಟ್ ಮಾಡಬೇಕು. ಫಸ್ಟು ಹೊಟ್ಟೆಗೆ ದೋಸೆ ಬೇಕಂತ ತಿಂದ್ಬಿಡೋಣ ಫ್ರೆಂಡ್ಸ್. ಟೈಮ್ ಆಗ್ಬಿಟ್ಟಿದ್ದೀವಿ, ಸ್ವಲ್ಪ ಲೇಟಾಗಿ ಎದ್ಬಿಟ್ಟಿದ್ದೀವಿ. ಸೊ ಫಸ್ಟು ದೋಸೆ ಬೇಕಂತ ತಿಂದು ಆಮೇಲೆ ಮಿಕ್ಕಿದ್ದೇನಾದ್ರು ಮಾಡ್ಕೊಳ್ಳೋಣ. ಇಲ್ಲಿ ಕೂರಿಸ್ಕೊಂಡಿದ್ದೀನಿ ಸ್ವಲ್ಪ ಕಾಲ ಮೇಲೆ. ಎದ್ಬಿಟ್ಟು ಬಂದು ಕೂತವಳೆ. ಅವಳಿಗೆ ದೋಸೆ ದೋಸೆ ಇದ್ದೀನಿ, ತುಪ್ಪ ಹಾಕ್ಬಿಟ್ಟು ಕೊಟ್ಟರೆ ಈಟ್ ಮಾಡ್ತಾಳೆ ಅಲ್ವಾ ಮುದ್ದು? ಅಪ್ಪ ಯಾರಪ್ಪ ಕೊಟ್ಟಿದ್ದು? ನನ್ನ ಮಗಳು ತುಪ್ಪಕ್ಕೆ ಅಪ್ಪ ಅಪ್ಪ ಅಂತಾಳೆ ಫ್ರೆಂಡ್ಸ್. ಅಪ್ಪ ಯಾರಪ್ಪ ಕೊಟ್ಟಿದ್ದು?
ಅಜ್ಜಿ ನಮ್ಮಜ್ಜಿ.
ಅಜ್ಜಿ. ದಮ್ಮಜ್ಜಿ ದಮ್ಮಜ್ಜಿ ಹಾಂ ದಮ್ಮಜ್ಜಿ ಊರಲ್ಲೈತಾ? ವೆರಿ ಗುಡ್ ಮಗಳೇ. ನೋಡಿ ಫ್ರೆಂಡ್ಸ್, ದೋಸೆ ದೋಸೆ ಹೋಯ್ತಾ ಇದ್ದೀನಿ. ದೋಸೆ ಇಟ್ಟು ಸಂಜೆಗೂ ಆಗಂಗೆ ಮಾಡಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೆಯವರು ಸಂಜೆಗೆ ಏನಾದ್ರು ಇದಕ್ಕೆ ದೋಸೆ ಪಲ್ಯ ಏನಾದ್ರು ಸ್ಪೆಷಲಾಗಿ ಮಾಡ್ಕೊಳ್ಳೋಣ, masala dosa ಥರ ಅಂತ ಸಂಜೆಗೂ. ಅಯ್ಯೋ ಇದೇನಪ್ಪ ಇಟ್ಕೊಂಡೇ ಬಿಡ್ತು, ಚೆನ್ನಾಗಿ ಬಂದಿರೋ ದೋಸೆ. ನೋಡಿ ಫ್ರೆಂಡ್ಸ್, ಒಂದೊಂದ್ಸಲ ಹಿಂಗೆ ಆಗ್ಬಿಡುತ್ತೆ. ನಿಮಗೂ ಹಿಂಗೆ ಆಗುತ್ತಾ? ಹೆಂಗೆ ಅಂಟ್ಕೊಂಡೈತೆ ನೋಡಿ, ಶಿಟ್. ನೋಡಿ ಫ್ರೆಂಡ್ಸ್, ಇವಾಗ ನನಗೆ ಒಯ್ಕೊಳ್ಳೋಣ, ಒಯ್ದಿಟ್ಬಿಟ್ಟು ಚಟ್ನಿ ಮಾಡೋಣ ಫ್ರೆಂಡ್ಸ್. ಮತ್ತೆ ಯಾರು ದೋಸೆ ಒಯ್ತಾರೆ? ನಾನು masala dosa ಥರ ಕರ್ಮ ಕರ್ಮನಂಗೆ ಒಯ್ತೀನಿ. ನನ್ನ ಮಗಳಿಗೆ ಸೆಟ್ ದೋಸೆ ಥರ ಮಾಡಿಕೊಟ್ಟೆ. ಈಗ ನನಗೆ masala dosa, masala dosa, masala dosa, masala dosa. ಹೋಗಿದ್ದಲ್ಲ ಊಟ ಮಾಡೋಕ್ಕೆ, ಅಲ್ಲಿ ಹೆಂಗೆ ದೋಸೆ ಕೂಗ್ತಾ ಇದ್ದಿದ್ದು, ಅವರೇ ಬೆಳೆ ದೋಸೆ, ಅವರೇ ಬೆಳೆ ದೋಸೆ. ಹೇಳ ನೀನು ಹೇಳ. ಫಸ್ಟು ಬಾಲಿರೋದು ತಿನ್ನು. ಅಲ್ಲಿ ಹಂಗೆ ಫ್ರೆಂಡ್ಸ್ ಚೆನ್ನಾಗಿ ದೋಸೆ ಮಾತ್ರ ತುಂಬಾ ಹೈಲೈಟು ಫ್ರೂಟ್ ಸ್ಟ್ರೀಟಲ್ಲಿ. ದೋಸೆ ದೋಸೆ ದೋಸೆ, masala dosa, masala dosa, masala dosa ಅಂತಾರೆ ಲಾಸ್ಟಿಗೆ.
ಚೆನ್ನಾಗಿ ಬೇಡವಾ ದೋಸೆ? ಯಾಕೆ? ನೋಡಿ ಫ್ರೆಂಡ್ಸ್, ನನ್ನ ಮಗಳಿಗೆ ಊಟ ತಿಂಡಿ ಮಾಡ್ಸಕ್ಕೆ ಫುಲ್ ಟಾರ್ಚರ್ ಕೊಡ್ತಾಳೆ, ಹಿಂಸೆ. ನನ್ನ ಫೇಸಲ್ಲಿ ಪಿಂಪಲ್ ಆಗ್ತಿದೆಯಲ್ಲ. ಓಕೆ, ನನ್ನ ಮಗಳಿಗೆ ದೋಸೆ ತಿನ್ನಿಸ್ಬಿಟ್ಟು ನಾನು ದೋಸೆ ತಿಂದು ನಿಮ್ಗೆ ಆಮೇಲೆ ಸಿಗ್ತೀನಿ, ಕುತ್ಕೊಂಡು ಮಾತಾಡೋಣ. ಓಕೆ ಓಕೆ ಫ್ರೆಂಡ್ಸ್, ನಾವು ನೀವು ಕುತ್ಕೊಂಡು ಮಾತಾಡೋಣ. ನೋಡಿ ಫ್ರೆಂಡ್ಸ್, masala dosa ನನಗೆ. masala dosa ಅಲ್ಲ, masala dosa ಥರ ಇರೋದು ದೋಸೆ. ನೋಡಿ, ದೋಸೆ ರೆಡಿ ಆಯಿತು. masala dosa ಥರ ಇರೋದು ದೋಸೆ. ದೋಸೆ ಹಿಟ್ಟು ಕೊಬ್ಬರಿ ಇಟ್ಕೊಂಡಿದ್ದೀನಿ ಸ್ವಲ್ಪ, ಫ್ರಿಡ್ಜಲ್ಲಿ ಇಟ್ಟಿದ್ನಲ್ಲ, ಫ್ರೀಸ್ ಆಗಿಬಿಟ್ಟಿದೆ.
ಮಮ್ಮಿ ಜೊತೆ ಅಯ್ಯ ಪಪ್ಪ ಜೊತೆ.
ಪಪ್ಪಗೆ ದೋಸೆ, ಪಪ್ಪ ಬಂದಾಗ ಪಪ್ಪ ಒಯ್ದು ಕೊಡ್ತೀನಿ. ಇವಾಗ ಮಮ್ಮಗೆ ದೋಸೆ. ಪಪ್ಪಗೂ masala dosa ಬೇಕಾ? ಹಾಂ, ಪಪ್ಪಗೂ masala dosa ಒಯ್ದು ಕೊಡಬೇಕಾ?
ಹ್ಮ್. ಹ್ಮ್.
ಆಯಿತು ಬಿಡಪ್ಪ, ಒಯ್ದು ಕೊಡ್ತೀನಿ. ಎಷ್ಟಾದ್ರೂ ನಿನ್ನ ಪಪ್ಪ ಮಗಳಲ್ವಾ?
ಹ್ಮ್.
ಹಾಕೊಂಡಿದ್ದೀನಿ ಕಾಯಿ, ಬೆಳ್ಳುಳ್ಳಿ, ಒಂದು ಪಿತ್ತ ಹುಣಸೆಹಣ್ಣು, ಹಸಿರು ಮೆಣಸಿನ್ಕಾಯಿ, ಉಪ್ಪು, ಕಡಲೆ. ಅದು ಕೊತ್ತಂಬರಿ ಬೇಕಿತ್ತು ಸ್ವಲ್ಪ, ಕೊತ್ತಂಬರಿ ಇಲ್ಲ, ಸೊ ಹಂಗಾಗಿ ಹಂಗೆ ಮಾಡ್ತೀನಿ. ನಮಗೆ ಹೆಂಗಿದ್ರೆ ನಡೆಯುತ್ತೆ, ಮಾಡ್ಕೊಂಡು ತಿಂತಾ ಇರ್ತೀವಿ, ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್.
ನಾಲ್ಕು.
ಹೊರಲ್ಲೇ ಕಟ್ಟಿಟ್ಟಿದ್ದೆ, ಹುಳ ಇರ್ತವೆ, ಆಮೇಲೆ ಸುಲ್ಕೊಳ್ಳೋಣ ಅಂತ. ಅವರೆಕಾಯಿ ಅದು ಹಂಗೆ ಫುಲ್ ಕೊಳ್ತೋದಂಗೆ ಬೂಸ್ಟ್ ಬಂದಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ಇವಾಗ ಸಂಜೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಅವರೆಕಾಯಿ ಸುಲಿತಾ ಇದ್ದೀನಿ. ಬನ್ನಿ ಅವರೆಕಾಯಿ ಸುಲಿಯೋಣ. ನೋಡಿ ಹೆಂಗಾಗಿದೆ ನೋಡಿ. ಓಕೆ, ಅವರೆಕಾಯಿ ಸುಲಿಯೋಣ ಬನ್ನಿ ಫ್ರೆಂಡ್ಸ್. ಎಷ್ಟೆಷ್ಟು ದೊಡ್ಡ ದೊಡ್ಡ ಮೊಳಕೆಗಳು ಬಂದಿದ್ದಾವೆ ಅಂತ ಇಲ್ಲಿ ನೋಡಿ.
ಪತ್ತು ಇಲ್ಲ.
ಅಯ್ಯೋ, ಒಳಗಡೆ ಎಲ್ಲ ಫುಲ್ ಮೊಳಕೆ ಮೊಳಕೆಗಳು ಬಂದಿದೆ ಜಾಸ್ತಿ ಜಾಸ್ತಿ.
ಪತ್ತು.
ಫ್ರೆಂಡ್ಸ್, ಪಾತ್ರೆ ಎಲ್ಲ ಇದೆ, ಕಡಲೆಕಾಳು ನೆನೆ ಹಾಕಿದ್ದೀನಿ. ಮೊಳಕೆ ಕಟ್ಟಕ್ಕಿದ್ದಕ್ಕೆ ಹೆಸ್ರು ಕಾಳು ಹಾಕಬೇಕು. ಇಲ್ಲಿ ನೋಡಿ, ಕಾಳೆಲ್ಲ ಸುಲಿದಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿದ್ದೀನಿ, ಪಲ್ಯ ಮಾಡಬೇಕು. ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಮನೆ ಒರೆಸ್ಬೇಕು. ಮನೆ ಮುಂದೆ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಹೆಂಗೆ ಮಾಡೋಳೆ, ಬುಟ್ಟಿರೋ ragole ನೆಲ್ಲ ಅಳ್ಸಾಕವಳೆ, ಮತ್ತು ಇಲ್ಲಿ ಕುತ್ಕೊಂಡು ಕಪ್ ತಿಂದವಳೆ. ಇದೆಲ್ಲ ಕ್ಲೀನ್ ಮಾಡಬೇಕು ಇವಾಗ. ನೋಡಿ ನಮ್ಮನೆ ragole ಪಾಡ. ಓಕೆ ಬನ್ನಿ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡೋಣ. ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಗೀಸರ್ ಆನ್ ಮಾಡಿದ್ದೀನಿ, ಸ್ನಾನ ಮಾಡಬೇಕು. ನನ್ನ ಮಗಳು ragole ಎಲ್ಲ ಅಳಿಸ್ಬಿಟ್ಟವಳೆ, ಈಗ ಮುಂದೆ ಎಲ್ಲ ಸ್ವಲ್ಪ ಒರೆಸ್ಬೇಕು, ತೊಳಿಬೇಕು. ಈಗ ಮನೆ ಒರೆಸ್ತೀನಲ್ಲ, ಸೊ ಹಂಗಾಗಿ ಎಲ್ಲ ತೊಳೆದ್ಬಿಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಮನೆ ಕ್ಲೀನ್ ಮಾಡೋಣ. ಮನೆ ಕ್ಲೀನಿಂಗ್ ಸ್ಟಾರ್ಟ್. ಓಕೆ, ಬೇಗ ಬೇಗ ಮಾಡೋಣ ಬನ್ನಿ, ಟೈಮ್ ಆಗೋಯ್ತು. ಎಲ್ಲ ಕ್ಲೀನ್ ಆಯಿತು. ತರಕಾರಿನೂ ಕಟ್ ಮಾಡಿ ಇಟ್ಟಿದ್ದೀನಿ, ಖಾರಕ್ಕೆ ಹಾಕೋಬೇಕು. ದೋಸೆ ಮಾಡ್ತೀನಲ್ಲ, ಸೊ ಹಂಗಾಗಿ ಅವರು ತರಕಾರಿ ಪಲ್ಯ ಬೇಡ, masala dosa ಥರ ಮಾಡಿ ಟೊಮೊಟೊ ಅಂತಿದ್ದೀನಿ, ಸಾರಿ ಫ್ರೆಂಡ್ಸ್, ಆಲೂಗೆಡ್ಡೆ ಪಲ್ಯ ಮಾಡು ಅಂತಿದ್ದಾರೆ ನಮ್ಮ ಮನೆಯವರು. ತರಕಾರಿ ಬೇರೆ ಎಲ್ಲ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ, ಬಟ್ ನಾಳೆ ಮಾಡ್ಕೋಬೇಕು ತರಕಾರಿ ಸಾಂಬಾರು ಪಲ್ಯನೋ. ಬಟ್ ಇವಾಗ ಆಲೂಗೆಡ್ಡೆನೂ ಇಲ್ಲ, ಆಲೂಗೆಡ್ಡೆ ಇವಾಗ ಹೋಗಿ ತಗೊಬರ್ಬೇಕು, ಇನ್ನೂ ಅವ್ರು ಕೆಲಸದಿಂದ ಬಂದಿಲ್ಲ. ಸೊ ಬುಕ್ ಮಾಡ್ತೀನಿ ಅಂದವ್ರೆ. ಆಲೂಗೆಡ್ಡೆ ಪಲ್ಯ ಮಾಡಬೇಕು ಫ್ರೆಂಡ್ಸ್. ಇವಾಗ ಆಲೂಗೆಡ್ಡೆ ಪಲ್ಯ ಮಾಡಿ masala dosa ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಚಟ್ನಿ ಏನು ಮಾಡಲ್ಲ, ಖಾರ ಚಟ್ನಿ ಅದ್ರ ಮೇಲೆ ಸರ್ವಕ್ಕೇನು ಬರೀ ತುಪ್ಪ ಹಾಕಿ ಸರ್ವ್ಬಿಟ್ಟು masala dosa ಮಾಡಿ ಆಲೂಗೆಡ್ಡೆ ಪಲ್ಯ ಮಾಡ್ತೀನಿ ಫ್ರೆಂಡ್ಸ್. ನೋಡೋಣ ಎಷ್ಟೊತ್ತಿಗೆ ಆಲೂಗೆಡ್ಡೆ ಬರುತ್ತೆ ಅಂತ. ಬನ್ನಿ masala dosa ಆಲೂಗೆಡ್ಡೆ ಪಲ್ಯ ಮಾಡೋಣ ಫ್ರೆಂಡ್ಸ್. ಅಮ್ಮ ಸುಸ್ತಾಗೋಯ್ತು ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಸ್ನಾನ ಮುಗಿಸ್ಕೊಂಡು ನನ್ನ ಮಗಳಿಗೆ ಏನು ಬೇಕಾದ್ ನೋಡ್ಕೊಂಡು. ಅಮ್ಮ ದೇವ್ರೆ, ಯಾಕೆ ಬಂದ್ರಿ? ಓಕೆ ಫ್ರೆಂಡ್ಸ್, ಬನ್ನಿ ಅಡುಗೆ ಮಾಡೋಣ. masala dosa, masala dosa. ಎಳ್ಳು ಬೆಲ್ಲ ತಿಂದ್ಬಿಟ್ಟು, ಏ ಮುದ್ದು, ಎಳ್ಳು ಬೆಲ್ಲ ತಿಂದ್ಬಿಟ್ಟು ದೋಸೆ ಮಾಡೋಣ. ನನ್ನ ಮಗಳು ನೋಡಿ ಫ್ರೆಂಡ್ಸ್, ಎಂಥ ಬರೀ ಕಿತಾಪತಿ ನನ್ನ ಮಗುಂದೆ ನೋಡಿ ಹೆಂಗೆ ನೋಡ್ತೈತೆ ಅದ್ರೊಳಗಡೆ. ಏಯ್ ಮುದ್ದು, ಬೆಲ್ಲ ತಿನ್ನೋಣ. ಹಬ್ಬಕ್ಕೆ ಮಾಡಿದ್ವಲ್ಲ ಎಳ್ಳು ಬೆಲ್ಲ ಇದ್ದು ಸ್ವಲ್ಪ ಹೊತ್ತು ತಿಂದ್ಬಿಟ್ಟು ಒಂದು 10 ನಿಮಿಷ ಕೂತಿದ್ಬಿಟ್ಟು, ಏನೋ ಆಲೂಗೆಡ್ಡೆ ಇಲ್ವಲ್ಲ ಬುಕ್ ಮಾಡಬೇಕು. ಸೊ ಹಂಗಾಗಿ ಆಲೂಗೆಡ್ಡೆ ಬರೋರ್ಗು ಸ್ವಲ್ಪ ರೆಸ್ಟ್ ತಗೊಂಡು ಅಲ್ಲಿ ಆಟಾಡ್ಸ್ಕೊಂಡು ಎಳ್ಳು ಬೆಲ್ಲ ತಿನ್ನೋಣ ಅಂತ ತಿಂತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಎಳ್ಳು ಬೆಲ್ಲ ತಿನ್ನೋಣ. ಅವ್ರು ಬುಕ್ ಮಾಡ್ತೀನಿ ಅಂದರು, ಅದು ಬರೋದಕ್ಕೆ ಹಾಫ್ ಆನ್ ಅವರ್ ಆಗುತ್ತೆ, ಲೇಟ್ ಆಗಿಬಿಡುತ್ತೆ ಅಂದರು. ಅದಕ್ಕೆ ನಾನೇ ಅಂಗಡಿಗೆ ಹೋಗಿ ಆಲೂಗೆಡ್ಡೆ, ಕಡಲೆಬೇಳೆ, ಕೊತ್ತಂಬರಿ ತಗೊಂಬಂದೆ ಫ್ರೆಂಡ್ಸ್. ಇವಾಗ ಬೇಯಾಕಬೇಕು. ತರಕಾರಿ ಕಟ್ ಮಾಡಿದ್ದೀನಲ್ಲ, ಅದು ನಾಳೆಗೆ ಮಾಡ್ಕೋತೀನಿ, ಫ್ರಿಡ್ಜಿಗೆ ಹಂಗೆ ಎತ್ತಿಡ್ತೀನಿ. ಬನ್ನಿ ಆಲೂಗೆಡ್ಡೆ ಪಲ್ಯ ಮಾಡೋಣ ಫ್ರೆಂಡ್ಸ್. ಎರಡು ಸಲ ವಾಶ್ ಮಾಡಿಟ್ಟಿದ್ದೀನಿ. ಇದು ಆಲೂಗೆಡ್ಡೆ ನೋಡಿ, ಕೆಮ್ಮಣ್ಣು, ಕೆಬ್ಬೆ ಮಣ್ಣಿರುತ್ತಲ್ಲ, ಆ ಹೊಲದಲ್ಲಿ ಆಲೂಗೆಡ್ಡೆ ಬೆಳೆದಿರೋದು ಇದು ಮೋಸ್ಟ್ಲಿ, ಅದಕ್ಕೆ ಕೆಮ್ಮಣ್ಣಾಗಿದೆ. ನೀಟಾಗಿ ಎರಡು ಸಲ ವಾಶ್ ಮಾಡಿ ಥರ ಕಟ್ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್, ಬೇಗ ಬೇಯುತ್ತೆ ಅಂತ. ಎರಡು ವಿಷಲ್ ಹಾಕ್ಸಿ ಸಾಕಿದ್ದು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎರಡು ವಿಷಲ್ ಹಾಕ್ಸ್ಬಿಟ್ರೆ ಮುಗೀತು. ಅಷ್ಟರೊಳಗಡೆ ಈರುಳ್ಳಿ ಒಗ್ಗರಣೆಗೆ ಏನೇನು ಬೇಕು ಕಟ್ ಮಾಡ್ಕೊಳ್ಳೋಣ ಬನ್ನಿ. ಏನು ಮುದ್ದು, ಎಂಥದ್ದು? ಬಾದಾಮಿ ಗೀದಾಮಿ ದಿನಕ್ಕೆ ಎಷ್ಟು ತಿಂತೀಯ ನೀನು? ಅವಾಗ ಕೊಡ್ಲಿಲ್ಲ ಗೋಡಂಬಿ ಬಾದಾಮಿ ನಾನು? ಸುಳ್ಳು ಹೇಳ್ಬಾರ್ದು, ಬಿದ್ದಿಗಿದ್ದೀಯ ಸುಮ್ಮನಿರು. ಆಲೂಗಡ್ಡೆನೆಲ್ಲ ಬೇಯಿಸ್ಬಿಟ್ಟು ಇದು ಮಾಡಿದ್ದೀನಿ, ಇವಾಗ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೈಟಾಗಿ ಸ್ಮ್ಯಾಶ್ ಮಾಡಿದರೆ ಸಾಕು ಫ್ರೆಂಡ್ಸ್. ಇರಪ್ಪ ಮಾಡುವಂತೆ ಕೊಡ್ತೀನಿ, ಇರು, ನಾನು ಮಾಡ್ತಾಯಿದ್ದೀನಿ ತಾನೆ ಫಸ್ಟು. ಸರಿ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಹೆಂಗೆ ಕಾಟ ಕೊಡ್ತಾಳೆ ಅಂತ. ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲ ಸ್ಮ್ಯಾಶ್ ಆಯಿತು, ಸಾಕಿಷ್ಟು. ಫುಲ್ ಮಾಡಿದರೆ ಚೆನ್ನಾಗಿರಲ್ಲ. ನನ್ನ ಮಗಳು ಮಾಡ್ತಾಳಂತೆ.
ಓಕೆ ಫ್ರೆಂಡ್ಸ್, ಒಗ್ಗರಣೆ ಹಾಕೋಣ ಬನ್ನಿ. ಓಕೆ ಫ್ರೆಂಡ್ಸ್, ನೋಡಿ ಹೆಸರು ಬೇಳೆನೂ ಕಡಲೆಬೇಳೆನೂ ಹಾಕಿದ್ದೀನಿ ಒಗ್ಗರಣೆಗೆ.
ಏನಿದು?
ಇದು ಸ್ವಲ್ಪ ಅರ್ಧ ಬೆಂದಮೇಲೆ ಈರುಳ್ಳಿ ಹಾಕೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೇಳೆ ಆದಮೇಲೆ ಈರುಳ್ಳಿನೂ ಮೆಣಸಿನ್ಕಾಯಿನೂ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಈರುಳ್ಳಿನೂ ಆಗಿದೆ ಒಗ್ಗರಣೆ. ಇದಕ್ಕೆ ಅರಿಶಿನ ಪುಡಿ ಹಾಕ್ಬೇಕಿತ್ತು, ಅರಿಶಿನ ಪುಡಿ ಖಾಲಿಯಾಗಿದೆ.
ನಾನು ಆತ್ಮೀಯ.
ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ತಿದ್ದೀನಿ ಫ್ರೆಂಡ್ಸ್. ನಾನು ಆಲೂಗೆಡ್ಡೆ ಸ್ವಲ್ಪ ಬೇಯಕ್ಕೆ ಉಪ್ಪು ಹಾಕಿದ್ದೀನಿ.
ನಾನು ಆತ್ಮೀಯ.
ಸೊ ಹಂಗಾಗಿ ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ತೀನಿ.
ನಾನು ಆತ್ಮೀಯ.
ಡಿಸ್ಟರ್ಬ್ ಮಾಡಬೇಡ ಮಗಳೇ. ಇವಾಗ ಇದಕ್ಕೆ ಆಲೂಗೆಡ್ಡೆ ಹಾಕೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಹೀಟ್ ಮಾಡೋಣ, ಹೇಗಿದೆ ಟೇಸ್ಟ್ ನೋಡೋಣ. ಓಕೆ ಫ್ರೆಂಡ್ಸ್, ನೋಡಿ ದೋಸೆ ಸೆಟ್ ದೋಸೆ ಥರ ಹಾಕಿದ್ದೀನಿ ನನ್ನ ಮಗಳಿಗೆ. ಇವಾಗ ನಾನು ಸ್ವಲ್ಪ ಹೀಟ್ ಮಾಡ್ತಿದ್ದೀನಿ. ನಮ್ಮ ಮನೆಯವ್ರು ಸ್ವಲ್ಪ ಲೇಟ್ ಆಗುತ್ತೆ ಅಂದರು. ಸೊ ಇವಾಗ ಒಂದು ತಿಂದಿರ್ತೀನಿ ನನ್ನ ಮಗಳ ಜೊತೆ. ಅವ್ರು ಬಂದಾಗ masala dosa ಥರ ಒಯ್ದ್ಬಿಟ್ಟು ತಿಂತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್. ಅಯ್ಯೋ ಕಿತಾಪತಿ ಏನು ನಿಂದು? ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಕೊನೆವರೆಗೂ ಯಾರೆಲ್ಲ ನೋಡಿದೀರಾ ಅವರಿಗೆಲ್ಲ ತುಂಬ thanks friends. Okay, first time ಯಾರು ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Okay friends, bye. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.